ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಒಂದು ಕ್ರಿಸ್ಪಿಯಾಗಿರೋ, ಕ್ರಂಚಿಯಾಗಿರೋ ಸ್ವೀಟ್ ರೆಸಿಪಿನ ತೋರಿಸ್ತೀನಿ. ಕೆಲವೊಬ್ಬರಿಗೆ ಗೊತ್ತಿರ್ಬೋದು ಇದು ಏನಂತ. ಇದನ್ನು shankarapoli ಅಂತ ಕರೀತಾರೆ. ಸೊ shankarpoliನ ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಮೊದಲಿಗೆ 1 ಕಪ್ ಹಾಲಿಗೆ ನಾನು ಸಕ್ಕರೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಮುಂಚೆನೇ. ಅರ್ಧ ಕಪ್ ಸಕ್ಕರೆ ಹಾಕ್ಕೊಂಡಿದ್ದೀನಿ 1 ಕಪ್ ಹಾಲಿಗೆ. ಮುಂಚೆನೇ ಮಿಕ್ಸ್ ಮಾಡಿಟ್ಕೊಂಡು ಅದನ್ನು ಕಾಯಿಸ್ಕೊತಾ ಇದ್ದೀನಿ. ಹಾಲು ಕಾಯಬೇಕಾದ್ರೂ ಕೂಡ ಸಕ್ಕರೆ ಹಾಕೋಬೋದು, ಬಟ್ ಬೆಟರ್ ಮುಂಚೆನೇ ಸ್ವಲ್ಪ ಹಾಲಿಗೆ ಸಕ್ಕರೆ ಹಾಕಿದರೆ ಬೇಗ ಕರಗುತ್ತೆ ಅಂತ. ಹಾಲು ಕಾಯಿಸ್ಕೊಂಡಿದ್ದಾದಮೇಲೆ ಅದನ್ನು ಒಂದು ತಟ್ಟೆಗೆ ಹಾಕ್ಕೋತಾ ಇದ್ದೀನಿ. ತಟ್ಟೆಗೆ ಹಾಕ್ಕೊಂಡು ಅದನ್ನು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ದೊಡ್ಡದಾಗಿರೋ ತಟ್ಟೆ ಇಲ್ಲ ಅಗಲವಾಗಿರೋ ಬೌಲಾದರೂ ತೊಗೊಳ್ಬೋದು. ಸೊ ಫಸ್ಟು ಹಾಲನ್ನ ತಣ್ಣಗಾಗಕ್ಕೆ ಬಿಡಬೇಕು. ಅದಕ್ಕೆ ಸ್ವಲ್ಪ ತುಪ್ಪ ಹಾಕೋಬೇಕು. ತುಪ್ಪ ಬಿಸಿ ಇರಬೇಕಾದ್ರೇ ಹಾಲಿಗೆ ಹಾಕಿದ್ರೆ ಸ್ವಲ್ಪ ಕರಗುತ್ತೆ ಅಂತ. ಸೊ ಅದಕ್ಕೆ ತುಪ್ಪ ಹಾಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ಗೋಧಿ ಹಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಮೈದಾ ಹಿಟ್ಟಿಂದ ಮಾಡ್ತಾರೆ shankarpoliನ. ನಾನು ಗೋಧಿ ಹಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. 1 ಕಪ್ ಆಗೋಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟನ್ನ ಹಾಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ನೋಡ್ಕೋಬೇಕು ಎಷ್ಟು ಹಾಲಿಗೆ ಎಷ್ಟು ಗೋಧಿ ಹಿಟ್ಟು ಬೇಕಾಗುತ್ತೆ ಅಂತ. ಸೊ ನೋಡಿಕೊಂಡು ನಾವು ಎಕ್ಸ್ಟ್ರಾ ಹಿಟ್ಟು ಬೇಕಿದ್ದರೆ ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೋಬೋದು. ಈ shankarapoli ಅನ್ನೋದು ಒಂದು ಟ್ರೆಡಿಷ್ನಲ್ ಸ್ವೀಟು. ಆಗಿನ ಕಾಲದಲ್ಲೆಲ್ಲ ಮಾಡ್ತಾಯಿದ್ರು. ಇದು ಆಗಿನ ಕಾಲದಿಂದನೂ ಬಂದಿರೋವಂಥ ಸ್ವೀಟು. ನಾನು ಯೂಶ್ವಲಿ ಇದನ್ನು ಕೃಷ್ಣ ಜನ್ಮಾಷ್ಟಮಿಗೆ ಮಾಡ್ತೀನಿ. ಹಿಟ್ಟು ಕಲಿಸ್ಕೊಳ್ಳೋ ಸಮಯದಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ ಉದುರಿಸ್ಕೊಬೇಕು. ನಾನು ಏಲಕ್ಕಿ ಪುಡಿನ ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸಿನಲ್ಲಿ ನುಣ್ಣಗೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಏಲಕ್ಕಿ ಪುಡಿನ ಡೈರೆಕ್ಟಾಗಿ ಮಿಕ್ಸಿನಲ್ಲಿ ಹಾಕಿದ್ರೆ ಬೇಗ ಗ್ರೈಂಡ್ ಆಗಲ್ಲ. ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಬೇಗ ಗ್ರೈಂಡ್ ಆಗುತ್ತೆ ಅಂತ. ಸೊ ಅದಕ್ಕೆ ನಿಮಗೆ ಇಲ್ಲಿ ಬೆಳ್ಳಗೆ ಕಾಣಿಸ್ತಾ ಇದೆ ಏಲಕ್ಕಿ ಪುಡಿ ಮಿಕ್ಸ್ಚರು. ಸೊ ಏಲಕ್ಕಿ ಪುಡಿ ಮಿಕ್ಸ್ಚರ್ ಹಾಕಿದ್ಮೇಲೆ ಚೆನ್ನಾಗಿ ನಾದ್ಕೊಬೇಕು ಹಿಟ್ಟನ್ನು. ಇದು ಹಬ್ಬದ ಟೈಮಲ್ಲಿ ಅಲ್ಲದೆ ನಾರ್ಮಲ್ ಟೈಮಲ್ಲೂ ಮಾಡ್ಕೋಬೋದು. ಮಕ್ಕಳಿಗೆ ಬಾಕ್ಸಿಗೂ ಸಹ ಹಾಕ್ಕೋಬೋದು ಸ್ನ್ಯಾಕ್ಸ್ ಥರ. shankarpoliನ ಖಾರ shankarpoliನೂ ಮಾಡ್ತಾರೆ, ಸ್ವೀಟು ಮಾಡ್ತಾರೆ. ನಾನು ಯಾವಾಗಲೂ ಖಾರ ಟ್ರೈ ಮಾಡಿಲ್ಲ. ಹಿಟ್ಟನ್ನು ಕಲಸ್ಕೊಂಡಿದ್ದಾದಮೇಲೆ ಒಂದು ಬೌಲ್ನ ಕ್ಲೋಸ್ ಮಾಡಿ ಒಂದು 20 ಮಿನಿಟ್ಸ್ ಬಿಡಬೇಕು. 20 ಮಿನಿಟ್ಸ್ ಆದಮೇಲೆ ಈ ಥರ ಹಿಟ್ಟು ಆಗಿರುತ್ತೆ. ಏನೂ ಚೇಂಜಸ್ ಆಗಿರಲ್ಲ, ಬಟ್ ಸ್ವಲ್ಪ ನೆನೆಯೋದಕ್ಕೆ ಬಿಡಬೇಕು. ನೆಂದರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ. 20 ಮಿನಿಟ್ಸ್ ಆದಮೇಲೆ ಇನ್ನೊಂದು ಸ್ವಲ್ಪ ನಾದ್ಕೊಬೇಕು. ಹಾಗೆ ಆಲ್ಮೋಸ್ಟ್ ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ಇರುತ್ತೆ ಇದು. ಸೊ ಇವಾಗ ಇದನ್ನು ರೋಲ್ ಮಾಡಿಕೊಂಡು ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೋಬೇಕು. ಎಲ್ಲನೂ ಒಂದೇ ಸಲ ಲಟ್ಟಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಸ್ಮಾಲ್ ಸ್ಮಾಲ್ ಪೋರ್ಷನ್ ಆಗಿ ತಗೊಂಡು ಚಪಾತಿ ಹಿಟ್ಟನ್ನ ನಾವು ಎಷ್ಟು ಪೋರ್ಷನಲ್ಲಿ ತೊಗೊತೀವೋ ಆ ಥರ ಪೋರ್ಷನಲ್ಲಿ ತಗೊಂಡು ಅದಕ್ಕೆ ಸ್ವಲ್ಪ ಹಿಟ್ಟನ್ನ ಅದ್ಕೊಂಡು ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೋಬೇಕು.
ನಾವು ಚಪಾತಿ ಒತ್ಕೋತೀವಲ್ಲ, ಆ ಥರ ನಾವು ಒತ್ಕೋಬೇಕಾಗುತ್ತೆ. ಸೊ ಇದನ್ನು ಸಣ್ಣ ಸಣ್ಣ ಪೀಸಸ್ ಮಾಡಿ ಎಣ್ಣೆಯಲ್ಲಿ ಕರಿಬೇಕು. ಎಣ್ಣೆನಲ್ಲಾದರೂ ಕರಿಬೋದು, ತುಪ್ಪದಲ್ಲೂ ಕರಿಬೋದು. ನಾನು ಕೃಷ್ಣ ಜನ್ಮಾಷ್ಟಮಿ ಹಬ್ಬಕ್ಕೆ ಮಾಡ್ತಾ ಇರೋದ್ರಿಂದ ನಾನು ತುಪ್ಪದಲ್ಲಿ ಇದನ್ನು ಕರಿತಾ ಇದ್ದೀನಿ. ಸೊ ಪೀಸಸ್ ಮಾಡೋಕ್ಕೂ ಮುಂಚೆನೇ ಬಾಣಲಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಕಾಯೋದಕ್ಕಿಟ್ಟಿದ್ದೀನಿ. ಸ್ವೀಟ್ನ ತುಪ್ಪದಲ್ಲಿ ಮಾಡೋವಂಥ ಟೇಸ್ಟೇ ಬೇರೆ, ಎಣ್ಣೆಯಲ್ಲಿ ಮಾಡೋವಂಥ ಟೇಸ್ಟೇ ಬೇರೆ. ತುಪ್ಪದಲ್ಲಿ ಮಾಡಿದ್ರೆ ಟೇಸ್ಟಿನ ಜಾಸ್ತಿ ಆಗುತ್ತೆ, ಚೆನ್ನಾಗಿರುತ್ತೆ. ಸೊ ತುಪ್ಪ ಬಿಸಿ ಆಗ್ತಾಯಿದೆ. ಈಗ ನಾನು ಶಂಕರ್ಪೊಳಿನ ಸಣ್ಣ ಸಣ್ಣ ಪೀಸಸ್ ಮಾಡ್ಕೊತಾ ಇದ್ದೀನಿ ಚಾಕು ತಗೊಂಡು. ಸೊ ಚಾಕುಯಿಂದ ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಪೀಸಸ್ ಮಾಡ್ಕೋಬೋದು. ಪೀಸಸ್ ಎಲ್ಲ ರೆಡಿಯಾಗಿದೆ. ಈಗ ತುಪ್ಪನೂ ಕಾದಿದೆ. ಸೊ ಒಂದೊಂದಾಗಿ shankarapoli ಪೀಸಸ್ನ ಅದರೊಳಗೆ ಹಾಕಿ ಕರ್ಕೋಬೇಕು. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಒಳಗಡೆನೂ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ದಪ್ಪ ಪೀಸಸ್ ಮಾಡಿದರೆ ಟೈಮ್ ತಗೊಳುತ್ತೆ, ಸಣ್ಣ ಪೀಸಸ್ ಮಾಡಿದರೆ ಬೇಗ ಫ್ರೈ ಆಗುತ್ತೆ. ನಾವು ಆಲ್ರೆಡಿ ಇದಕ್ಕೇ ಸಕ್ಕರೆ ಮಿಕ್ಸ್ ಮಾಡಿರೋದ್ರಿಂದ ಯಾವುದೇ ಪಾಕಕ್ಕೆ ಹಾಕೋ ಅವಶ್ಯಕತೆ ಇರಲ್ಲ. ಸೊ ಕೆಲವೊಬ್ಬರು ಪಾಕಕ್ಕೆ ಹಾಕ್ತಾರೆ ಫಸ್ಟೇ ಫ್ರೈ ಮಾಡಿಕೊಂಡು. ಸೊ ಇದು ಆಲ್ರೆಡಿ ಸಕ್ಕರೆ ಮಿಕ್ಸ್ ಮಾಡಿದ್ದೀನಿ, ಪಾಕಕ್ಕೆ ಹಾಕೋ ಅವಶ್ಯಕತೆ ಇರಲ್ಲ. ಪೀಸಸ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆವಾಗ ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಹಾಗೆ ಕ್ರಂಚಿಯಾಗೂ ಸಹ ಇರುತ್ತೆ. ಹಾಗೆ ಮಿಕ್ಕಿರೋ ಹಿಟ್ಟನ್ನು ಸಹ ಅದೇ ಥರ ಚಪಾತಿ ಹಿಟ್ಟಿನ ಹದಕ್ಕೆ ಒತ್ಕೊಂಡು ಈ ಥರ ಪೀಸಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೋದು.
ಫ್ರೈ ಮಾಡಿದ್ದಾದಮೇಲೆ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಬೇಕು. ಈಗ ಬಿಸಿ ಬಿಸಿಯಾಗಿರೋ, ಕ್ರಿಸ್ಪಿಯಾಗಿರೋ, ಕ್ರಂಚಿಯಾಗಿರೋ shankarapoli ರೆಡಿಯಾಗಿದೆ. ಹೇಗಿತ್ತು ಈ ರೆಸಿಪಿ? ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ವಾಚ್ ಮಾಡಿ. Stay tuned for more videos. Thank you for watching. Jai Shriram, Jai Anjaneya.